ಯಾಕೆ ಸಣ್ಣಪ್ಪಣಯ್ಯ ಕರ್ದೆ?
ಅದೇ ಕಣ್ರಿ ತಮ್ಮ, ದುಡ್ಡು ಇಸ್ಕೊಂಡಿದ್ದಲ್ಲ, ಏನೋ ಕೊಡ್ತಿದ್ದೇನೋ ಅಂತ ಕೇಳೋಣ ಅಂತ ಕರ್ದಿ. ದುಡ್ಡು ಇರ್ಲಿಲ್ಲ ಕಣಮ್ಮ. ಯಾಕ ಸೇನಕ್ಕಿಲ್ಲ, ಯಾಕನ ಮಲ್ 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 ನಂಗೆ ಬೇದಿ ಆಗುತ್ತೆ. ಯಾಕ ಬೋಲು ಯಪ್ಪ, ಹೊಟ್ಟೆಲ್ಲ ನಂಗೆ ಕೆಟ್ಟಂಗ ಆಗೈತೆ ಕಣಮ್ಮ. ಯಾಕನ ಯಾಕೆ ತಿಂದಿಲ್ಲ ಮತ್ತೆ ಯಾಕೆ ಹಂಗಾಗುತ್ತೋ ಏನೋ. ಹಗಲೆಲ್ಲ ಜಾಕ್ ಒಂದ್ ಪಟ್ ಜಾಕ್ ಒಂದ್ ಪಟ್ ಹೊರ್ಗಡೆಗೆ ಹೋಗಂಗಾಗುತ್ತೆ. ಅದಕ್ಕಾಗಿ ನಾ ಆಸ್ಪತ್ರೆಗೆ ಹೋಗಿ ಬರ್ಬೇಕಾಗಿತ್ತು.
ಎದ್ಯಾವತ್ತೆ? ಅಯ್ಯೋ ದೇವ್ರು, ಯಾಕೆ ತಿಂದಿದ್ದೆ?
ಅಯ್ಯೋ, ಯಾವುದು ತಿಂದಿರ್ಲಿಲ್ಲ ನೋಡು. ಹಂಗಂದ್ರೂ ಹೊಟ್ಟೆ ಸಿಕ್ದಂಗೆ ಆಗುತ್ತೆ ನೋಡಿ. ಈಗ ನಾನು ಒಂದಿಟ್ಟು ಹಂಗ್ ಕಮ್ಮಿ ಆಗಿತ್ತು, ತಿರ್ಗಾಲೆ ಹೊಟ್ಟೆ ಸಿಕ್ಕುತ್ ಕಣಮ್ಮ. ಹ್ಞೂ, ಅವಾಗಿಂದಲೂ ಹೊಟ್ಟೆ ಸಿಕ್ತೈತೆ ಹೋಗತ್ತ.
ಮೊದ್ಲು ಹೋಗಿ ಬರೋಗ, ಆಮೇಲೆ ಮಾತಾಡೋಣ. ಹೋಗಿ ಬರೋಗು, ಫಸ್ಟ್ ಬಾತ್ರೂಮ್ನಾಗ ಹೋಗಿ ಬರೋಗು. ಈ ಚೇರ್ಮನ್ ಸಣ್ಣಪ್ಪಣ ಯಾಕೆ ಹಿಂಗಾತು? ಹೊಟ್ಟೆ ಎಪ್ತಿರ್ಗೋತೇನು? ಅಯ್ಯೋ ದೇವ್ರಿ, ಯಾಕನ ಒಂಥರ ಹೊಟ್ಟೆ ಇಸ್ಕುತ್ತೆ ಅಂತೈತಿ ಅದ್ದಾಗಿಂದಲೂ. ಯಾಕ ಹೊಟ್ಟೆ ಇಸ್ಕುತ್ತಿ ಇಸ್ತೀನ? ಮಜ್ಜಿಗೆ ಮೊಸರು ಹಾಲು ಮಜ್ಜಿಗೆ ಮೊಸರು ಉಂಡ್ಕೊಂಡು ಚೆನ್ನಾಗಿದ್ವಿ ನಾನು ನಮ್ಮಯ್ಯಪ್ಪ. ಆಯಪ್ಪನು ಯಾಕ ಹೊಟ್ಟೆ ಇಸ್ಕುತ್ತೆ, ನನಗೂ ಹಂಗೆ. ನನಗೂ ಉಂಡಿ ತಿಂದಿದ್ ನಿಧಾನಾಗಲ್ಲ, ಬರೇ ಖಾರ ತಿಂದ್ಕೊಂಡು. ಏ ಹೋಗು ಯಪ್ಪ, ನಮ್ಗಂತೂ ಮಜ್ಜಿಗೆ ಮೊಸರು ಹಾಲು ಇಲ್ಲದ್ದು ಅರ್ಧ ಲೀಟ್ರ್ ಇಸ್ಕೊಂಬಂದವ. ಎಪ್ಪ ಹಾಕಿತ್ತಿ ಎಪ್ಪ ಹಾಕ್ತೀನಿ. ಆ ಉಂಡಿ ಸಮಾಧಾನ ಆಗಲ್ಲ ನಮ್ಮ ಮನೆಯಾಗೆ. ನಾನು ಲೋಟ ಮಜ್ಜಿಗೆ ಕುಡಿತಿದ್ನಲ್ಲ ರೀತಮ್ಮ, ಅದಕ್ಕೆ. ಯಾಕ ಗಾಡಿ ಜೋರಾಗೈತಮ್ಮ ಸಣ್ಣಪ್ಪಣ ಇಂದು? ಹ್ಞೂ, ಗಾಡಿ ಜೋರಾಗಿ ಹೋಗ್ತೈತೆ ಕಣೆ ರೀತಮ್ಮ. ಯಾಕೆ ಪಾಪ ಎತ್ತಾಗಿಂದಲೂ ನೋಡಾಕ್ ಸೊರ್ಬತ್ತಿಲ್ಲ ಯಪ್ಪಕಂತನು. ಎದ್ದೇಸ್ಕಿಲ್ಲ ಬೆಳಗಿನ ಜಾವದಿಂದಲೂ ಒಂದು ಸಣ್ಣ ಬೋರಾಕಿಲ್ಲ, ಹಂಗೆ ಹೋಗುತ್ತೆ, ಬೋರಾಕಿಲ್ಲ, ಹಂಗೆ ಹೋಗುತ್ತೆ.
ನಂಗೆ ಬಿಸಿ ಒಂದೆರಡು ಇಡ್ಲಿ ತಿಂದಿದ್ನಮ್ಮ. ಅಲ್ಲೇ ಇಡ್ಲಿ ತಿಂದೆಡ್ಕೆ ಈಗ ನಂದು ಇಟ್ಟು ಸುಸ್ತಾಗೋದು, ಸುಸ್ತಾಗುತ್ತಲ್ಲ ತಗ್ಯತ್ತ ಅಂತ ಹೇಳಿ ಎರಡು ಇಡ್ಲಿ ತಿಂದು ಬಂದಿದ್ದೆ. ತಿರ್ಗಿ ಯಾಕನ ಅಲ್ಲೇ ಹಂಗೆ ಆಗುತ್ತು ಹೊಟ್ಟಿ. ಏ ಹೋಗತ್ತ, ಯಾಕೆ ತಿನ್ಲಿಲ್ಲ ಅಂದ್ರೂ ಈ ಸೇರಿಳಕ್ಕೆ ತಡ್ಕೊಂಬಕ್ಕಾಗಲ್ವಲ್ಲಮ್ಮ. ತಿನ್ಲಿಲ್ಲ ಅಂದ್ರೂ ತಡ್ಕೊಂಬಕ್ಕಾಗಲ್ಲ, ತಿಂದ್ರು ತಡ್ಕೊಂಬಕ್ಕಾಗಲ್ಲ. ಇದೇನಿದು ಇಂಥದ್ದು? ಏ ಹೋಗತ್ತ, ನನಗೇನಾಗೈತಪ್ಪ.
ಯಾಕ ನಂದೆರಡು ಎಳ್ನೀರ ತರಿಸ್ಕೊಂಡು ಕುಡಿಯಾಕಿಲ್ವೇ? ಅಯ್ಯೋ, ಯಾಕ ಹೊಟ್ಟೆ ಟ್ರಬಲ್ ಬಂದೈತಿ. ಹ್ಞೂ, ಯಾಕ ಟ್ರಬಲ್ ಆಗೈತಿ, ಅದಕ್ಕೆ ಆತ ಒಂದು ಎರಡು ಎಳ್ನೀರ ಆತ ತರಿಸ್ಕೊಂಡು ಕುಡಿ.
ಇಸ್ಕೊಂಡ್ ಕುಡಿಯನ, ದುಡ್ಡು ಇಸ್ಕೊಂಡಿದ್ದಲ್ಲ ಅದನ್ನ ಕೊಡ ಮರಿತಮ್ಮ, ಆಸ್ಪತ್ರೆಗೆ ಹೋಗ್ಬೇಕು, ಕೊಡು.
ಸಣ್ಣಪಣಯ್ಯ ಕೊಟ್ಟಿದ್ಯಾ, ಎರಡು ದಿನ ಸುಧಾರ್ಸು, ಕೊಡ್ತೀನಿ. ಯಾಕಂದರೆ ಇವತ್ತು ನೀನು ಕೇಳೋದ್ರಾಗೇನು ತಪ್ಪಿಲ್ಲ. ಹಂಗೆ ಕೊಟ್ಟು ನಿನ್ನವರೆಗೂ ಒಂದು ಮಾತು ನೀನು ದುಡ್ಡಿನ ವಿಷಯ ಎತ್ತ ಇರಲಿಲ್ಲ. ಇಸ್ತೀನ ನಾನು ಎರಡು ಲಕ್ಷ ಕೊಟ್ಟು ಒಂದು ಬಡ್ಡಿ ಕೊಡಮ್ಮ ಅಂಬಲಿಲ್ಲ, ಯಾತು ಇಲ್ಲ. ಕೊಡ್ತೀನಿ, ನಂದು ಎರಡು ದಿನ ಸುಧಾರ್ಸು. ನೋಡ, ಅಂಗಡಿಗೆ ಹಾಕಿರೋ ಬಂಡವಾಳದಾಗೆ ನನಗೆ ಒಂದು ರೂಪಾಯಿ ನನಗೆ ಆದಾಯ ಎಂಬುದು ನೋಡಿಲ್ಲ. ಬರೀ ಎಲ್ಲ ಹಾಕೋದು ಅಲ್ಲಿ ತರೋದೇ ಆಗೈತಿ. ನಾನು ಖರ್ಚು ಮಾಡಿ ಮಾಡಿರೋದು ನನಗೆ ಆತು ಹುಟ್ಟಿಲ್ಲ ಕಣ್ ಸಣ್ಣ ಪಣಯ್ಯ. ಹ್ಞೂ, ಏನು ಮಾಡ್ಬೇಕು ಏನೋ, ಯಾತು ಹುಟ್ಟಿಲ್ಲ, ಬರೀ ಸಾಲ. ಆ ರಾಜಮ್ಮನ ಮಗ ನೋಡ, ಅವನು ಒಂದೂವರೆ ಸಾವಿರ ಎರಡು ಸಾವಿರ ಸಾಲ ತಗೊಂಡೋಗ್ಯವನಿ, ಅವನು ಕೊಟ್ಟಿಲ್ಲ. ಹ್ಞೂ, ರಾಜಮ್ಮ ಎರಡು ಎರಡು ಸಾವಿರ ರೂಪಾಯಿ ಸಾಮಾನು ತಗೊಂಡೈತೆ, ಅದು ಕೊಟ್ಟಿಲ್ಲ. ಹಿಂಗೆ ಎಲ್ಲಾರು ತಗೊಂಡೋಗ್ಯವ್ರೆ, ಕೊಟ್ಟಿಲ್ಲ ಕಣಮ್ಮ ನನಗೆ. ಹ್ಞೂ, ಕೊಟ್ಟೇ ಇಲ್ಲ ನನಗೆ. ಎಷ್ಟು ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ನೋಡಿ, ಇಲ್ಲಿ ತಗೊಂಡೋದಾರೆಲ್ಲ ಯಾರೂ ಕೊಟ್ಟೇ ಇಲ್ಲ ಕಣ್ ಸಣ್ಣಪ್ಪಣ. ಹೆಂಗೆ ಮಾಡಿವ್ರೆ?
ನಾನು ಹೊಸ ಹೊಸ್ದಾಗಿ ಅಂಗಡಿ ಇಕ್ಕಿದ್ನ, ಬರಲಿ ಅಂತೇಳಿ ಎಲ್ಲಾರ್ಗೂ ಸಾಲ ಕೊಟ್ಟುಬಿಟ್ಟೆ, ಬರೋದೇ ಇಲ್ಲ.
ನಾನು ನೋಡಿ ಯಾವ್ದಾನ ಅಡ್ಜಸ್ಟ್ ಮಾಡ್ಕೊಂಡು ಕೊಡ ಮತ್ತೆ ಯಾತಕನ ಇಸ್ಕೊಂಡು. ಯಾಕಂದರೆ ನನಗೆ ತೊಂದ್ರೆ ತಾಪತ್ರ ಐತೆ. ನಮ್ಮ ತಗ ಯಾರು ಇಸ್ಕೊಂಡಾರ ಅವ್ರ ಸಮಯ ಸರಿ ಕೊಡಲ್ಲ, ಅದಕ್ಕಾಗಿ ಹ್ಞೂ ನಾನು ಕೇಳ್ತಿರೋದು. ಈಗ ನಾನು ಹಿಂಗಾಗಿರ್ಲಿಲ್ಲ ಅಂದ್ರೆ ಕೇಳ್ತಿರ್ಲಿಲ್ಲ, ಆಸ್ಪತ್ರೆಗೆ ಹೋಗ್ಬೇಕು ಅದಕ್ಕಾಗಿ.
ನಮ್ಮ ಮಾಮ ಬರೀ ಅವ್ರು ಇವ್ರಿಗೂ ದುಡ್ಡು ಕೊಡೋದೆ, ಅವ್ರು ಇವ್ರಿಗೂ ದುಡ್ಡು ಕೊಟ್ಟು ಬರೀ ಹಿಂಗೆ ಕೈಯಾಗಳು ಅಧ್ವಾನ ಮಾಡ್ಕೊಂಬತ್ತಿ ಹೇಳತ್ತ. ಏ ರೀತಮ್ಮ ಅಂಗಡಿ ಬೇಕಾದ್ರೆ ಇಸ್ಕೊಂಡಿದ್ಲು, ಕೊಡ್ತಾಳೆ ಹೇಳು. ಹ್ಞೂ ಯಾವ್ದಾನ ನೋಡ್ಕೊಳ್ರಿ ತಮ್ಮ, ಯಾಕಂದರೆ ಇವಾಗ ನಮ್ಮವು ಎಮ್ಮಿಲ್ಲ, ಎಮ್ಮಿದ್ದಿದ್ರೆ ಮನೆ ಖರ್ಚೆಲ್ಲ ಹೆಂಗೆ ಓದ್ಕೊಂಡು ಹೋಗೋದು ಕಾಣ್ತಿರ್ಲಿಲ್ಲ. ಮನೆ ಖರ್ಚು ನಮ್ಗೆ ಯಾತು ಕಾಣ್ತಿರ್ಲಿಲ್ಲ ಕಣಮ್ಮ. ಹಾಲು ಮಜ್ಜಿಗೆ ಮೊಸರುದಾಗಿರ್ಬೋದು, ಹಾಂ ಯಾತು ಕಾಣ್ತಿರ್ಲಿಲ್ಲ. ಇವಾಗ ಹಾಲು ಇಸ್ಕೆ ಬರಬೇಕು, ಅರ್ಧ ಅರ್ಧ ಲೀಟ್ರ್ ಹಾಲು ತರ್ಬೇಕು ದಿನ, ಐವತ್ತು ರೂಪಾಯಿ ಹಾಲಿಗೆ ಬೇಕು. ಅಯ್ಯೋ ಮಜ್ಜಿಗೆ ಮೊಸರು ಯಾತು ಉಂಬೋದು ಇಲ್ಲ ಏನಿಲ್ಲ. ಅಯ್ಯಪ್ಪ ಇವಾಗಂತೂ ನಮಗೆ ಬೋಲ್ತು ಅಂದ್ರೆ ತಾಪತ್ರೆ. ಯಪ್ಪ ಅವಳು ರತ್ನಿದ್ರೆ ಹಂಗೆ ವಾಲಿಯಾಗ ಅಡುಗೆ ಮಾಡೋಳು, ಗ್ಯಾಸ್ ಉಳಿಯೋದು. ಇವಾಗ ಇವಳು ವಾಲಿಯಾಗ ಅಡುಗೆ ಮಾಡಲ್ಲ. ಹ್ಞೂ ಪದ್ಮ ಅವಳಿ ಮಾಡಕ್ಕೆ ಬರಲ್ಲ, ಗ್ಯಾಸ್ ಉಳಿಯೋದು ಎಲ್ಲ ಚೆನ್ನಾಗಿತ್ತಮ್ಮ. ಯಾಕ ನಮಗೆ ಈ ನಡುವೆ ಬರೀ ಇಂಥದ್ದೇ ಹ್ಞೂ ಎಡವಟ್ಗಳು, ಅದಕ್ಕಾಗಿ ದುಡ್ಡು ಉಳಿಯೋದೇ ಇಲ್ಲ. ಹಂಗಾಗಿ ನಮ್ಮ ಕೈಯಾಗ ಯಾಕನ ಎರಡು ದಿನ ಸುಧಾರಿಸೋ ಸಣ್ಣಪಣಯ್ಯ ಕೊಡ್ತೀನಿ. ಯಾಕಂದರೆ ಸಾಲದಾರೆಲ್ಲ ಕೊಡ್ಬೇಕಾ, ಅದನ್ನೆಲ್ಲ ಕೊಡ್ತೀನಿ. ಯಾಕಂದರೆ ಇನ್ನೂ ಹಾಕಿರೋ ಬಂಡವಾಳನೂ ಹುಟ್ಟಿಲ್ಲ, ಏನು ಮಾಡ್ಬೇಕು ಏನೋ ಅನ್ನಿಸ್ತೈತೆ ನನಗಂತೂ. ಹಂಗೆ ಯಾರು ತಗಾದ್ರೂ ಇಸ್ಕೊಂಡಾದ್ರೂ ಕೊಡ್ತೀನಿ. ಇವಾಗ ಒಳಗಳ ಮನೆಯಾಗ ಹೆಂಗೆ ಇಸ್ಕೊಂಡಿದ್ವ ನಾಲ್ಕು ಜನಕ್ಕೆ ಗೊತ್ತಾಗ್ದಂಗೆ, ನಾವು ಯಾರಿಗೂ ಗೊತ್ತಾದಂಗೆ ಹೆಂಗೆ ಇಸ್ಕೊಂಡಿದ್ವಿ ಹಂಗೆ ಕೊಡ್ತೀನಿ, ಸರಿನೇ? ನಾನೇನು ಯಾವತ್ತೂ ನಿಮ್ಮ ತಗೆ ಇದು ಮಾಡೋಕೆ ಹೋಗಲ್ಲ, ಕೊಡ್ತೀನಿ.
ಸರಿ ಆಯ್ತು ಹೇಳಮ್ಮ, ಅದಕ್ಕೆ ಕೇಳಿದೆ. ಈಗ ನನಗೆ ಹಿಂಗೆ ಪರಿಸ್ಥಿತಿ ಹಿಂಗಿರೋದ್ರಿಂದ ಕೇಳ್ದೆ ಕಣಮ್ಮ. ದುಡ್ಡಿಂದ ಯಾಕೆ ಇವಾಗ ಈ ನಡುವೆ ಕೈಯಾಗೆ ಮೊದ್ಲು ಸ್ಯಾನಾಗ ದುಡ್ಡು ಆಡೋ ಕೈಯಾಗೆ ಈ ನಡುವೆ ನಡುವೆ ಹಿಂಗೆ ಆಗ್ತೈತತ್ತ.
ಸರಿ ಆಯ್ತು ಸಣ್ಣಪಣ, ಅಂಗಡಿ ತಗೆ ಅಲ್ಲಿ ಜನ ಬರ್ತಾರೆ, ಹೋಗ್ತೀನಿ. ಅಲ್ಲಿ ಹುಡುಗರು ಒಳಕದೆ ಹೋಗ್ತವೆ, ಅದಕ್ಕಾಗಿ ಹೋಗ್ತೀನಿ ಸಣ್ಣಪಣಯ್ಯ.
ಹ್ಞೂ ಸರಿ ಆಯ್ತು ರೀ ತಮ್ಮ.
ನೋಡು ಇವಳಿಗೆ ಎರಡು ಲಕ್ಷ ಕೊಟ್ಟೈತೆ ನಮ್ಮ ಮಾಮ. ಅಲ್ಲ ಇವಳು ಕೊಡೋ ಅಂತ ಮಕಾನೆ, ನಮ್ಮ ಅಂಗಡಿ ವ್ಯಾಪಾರ ಆಗಲ್ಲ ಏನಿಲ್ಲ, ಸುಮ್ಮನೆ ಅಂಗಡಿ ಇಕ್ಕೊಂಡು ಕುಕ್ಕೊಂಡವಳೆ, ಯಾಕೆ ವ್ಯಾಪಾರ ಆಗಲ್ಲ ಏನಿಲ್ಲ, ಅವಳು ಇನ್ನೆಲ್ಲಿ ಕೊಡ್ತಾಳತ್ತೆ, ಇವಳಿಗೆ ಎರಡು ಲಕ್ಷ ಕೊಟ್ಟಿದ್ದೀರ. ಮಾಡ ನಮ್ಮ ಕಷ್ಟ ಪಾಪ ಕೇಳೇಳು ನಿಮ್ಮ ಮಾಮ ಕೊಡ್ತಾವಾಗ. ಅಚ್ಚುಕಟ್ಟಾಗಿ ನೀರು ಹಾಕ್ಬಾರ ಮಾಮವು, ನೀನು ಒಟ್ಟು ಹಂಗೆ ಬಿಟ್ಟು ಬರಬೇಡ, ಒಟ್ಟು ಕಸ್ಮಾಳ ಮಾಡಬೇಡ. ಹ್ಞೂ ಒಟ್ಟು ಬಾತ್ರೂಮಲ್ಲಿ ಉಜ್ಜಕ್ಕಾಗಲ್ಲ, ಏನು ಮಾಡೋಣ ಬಿಡತ್ತ ಒಂದಿಟ್ಟು ಯಾಕನ ಅಯ್ಯಪ್ಪಗೆ ಲೋಜ್ ಮೋಷನ್ನು. ಹ್ಞೂ ಅದಕ್ಕಾಗಿ ವಾಸನೆ ಕಾಣತ್ತೆ. ಅಯ್ಯೋ ಮಾಮ ಹೋಗೋ ಸಣ್ಣ ಗಾಳಿಗೆ ಅಲ್ಲಿಗೆ ಹೋಗ ಅತ್ಲಾಗ ಹೋಗಂಗೆ. ಅಯ್ಯಪ್ಪ ಯಾಕೋ ವಾಸನೆ, ಏನು ವಾಸನೆ ರಾಮ, ಯಾಕೆ ಹಿಂಗೆ ನಮ್ಮ ಮಾವಂಗೆ ಒಟ್ಟು ಕೆಟ್ಟೈತೋ ಏನೋ, ಅವಾಗಲೂ ಹಂಗೇನೆ. ಯಪ್ಪ ತೋ ಯಾಕ ಬೋಲ್ ಅಟ್ಕೆಟ್ಟೈತೆ ಕಣಪ್ಪ ನಿನಗೆ, ವಾಸನೆ ಬತ್ತೈತೆ ಹಂಗೇನೆ.
ಏ ಯಾಕ ಗೊತ್ತಿಲ್ಲ ನಮ್ಮ ತಾಯಿ.
ಯಾಕಮ್ಮ ತಾಯಿ ಯಾಕ ಗೊತ್ತಿಲ್ಲ ನೋಡ್ರಿ, ತಮ್ಮ ದುಡ್ಡು ಕೊಡಂದ್ರೆ ಇವಾಗ ಹೆಂಗೆ ಮಾತಾಡುತ್ತೆ.
ಕೊಡ್ತಾಳೆ ಬಿಡು, ಇನ್ನೂ ವ್ಯಾಪಾರ ಆಗಲ್ಲ ಸದ್ಯಕ್ಕೆ, ನಾವು ಅಸ್ವಸ್ಥ ಮಾಡ್ಯವಳಲ್ಲ, ಕೊಡ್ತಾಳೆ ಬಿಡು. ಒಂದು ಎರಡು ದಿನ ಸುಧಾರಿಸಿ ಇಸ್ಕ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಇವಾಗ ಸುಮ್ಮನೆ ಎದುರಿಗೆಲ್ಲ ಸಾದ್ರ ಹಾಕ್ತೀವಿ, ಕೊಟ್ಟಿರೋದನ್ನ ಸ್ವಲ್ಪ ನಿಧಾನವಾಗಿ ಇಸ್ಕೋಬೇಕು. ಒಂದು ಎರಡು ದಿನ ನಿಧಾನ ಮಾಡಿ, ಎರಡು ದಿನ ನಿಧಾನ ಆದರೂ ಪರವಾಗಿಲ್ಲ, ಕೊಟ್ಟಿರೋದನ್ನ ಇಸ್ಕೊಂಡ್ರಾತು. ಇವಾಗ ಕೇಳಿದ್ಯಲ್ಲ ತಾಮನ್ ಕೊಡುತ್ತೆ ಹೇಳು. ಇವಾಗ ಹೆಂಗೋ ಕೇಳಿದ್ಯಲ್ಲ ದುಡ್ಡು ಕೊಡು ಅಂತೇಳಿ ಕೊಡ್ತಾಳೆ. ಈಗ ಕೇಳೈತೆ ನೋಡಿ ಸಣ್ಣ ಪಣಯ್ಯ ಕೊಡಬೇಕು ಅಂಬೋದು ಅವ್ರಿಗೂ ಇರುತ್ತೆ ಮನಸ್ಸಿನಾಗೆ, ಕೊಡ್ತಾರೆ. ಎರಡು ದಿನ ಸುಧಾರ್ಸ್, ಇನ್ನೇನು ಮಾಡೋಣ. ಹ್ಞೂ ಯಾವ್ದಾನ ಯಾರು ತಗ ನಾನು ಕೊಟ್ಟಿರೋದನ್ನ ಇಸ್ಕ. ಅವ್ನು ಬಡ್ಡಿ ಇಸ್ಕೊಂಡಿದ್ನಲ್ಲ ಅವ್ನು ಕೆಂಕ್ಲಿಂಗ ಅಂತ ಇಸ್ಕೊಂಬಕ್ಕಿಲ್ಲಿ ಕೆಂಕ್ಲಿಂಗು ತಾಯಿ ಅವನು ಇಸ್ಕೊಂಡು ಒಯ್ದ ನೋಡು ಒಂದು ತಿಂಗಳು ಮಟ್ಟಿಗೆ ಅಂತ ಇಸ್ಕೊಂಡು ಒಯ್ದ್ನಲ್ಲ ಅವನು ಕೇಳ, ಈ ಸರಿ ಇಸ್ಕೊಂಡಿದ್ನಲ್ಲ ಅದನ್ನ ಅದನ್ನ ಇಸ್ಕೊಂಡು ತಾಂಬ. ಹ್ಞೂ ಹೋಗಿ ಆಸ್ಪತ್ರೆ ತೋರಿಸ್ಕೊಂಡು ಅದೇನು ಬೇಕು ಅದನ್ನೆಲ್ಲ ತಕೊಂಬರುವಂತೆ ಹೋಗಿ ಇಸ್ಕೊಂಬರೋ.
ಏ ಹಿಂಗಿರೋದಕ್ಕೆ ಒಬ್ಬನೇ ಹೋಗೋಕ್ಕಾಗಲ್ಲ ಆಸ್ಪತ್ರೆಗೆ. ಹ್ಞೂ ಹೋಗೋ ದಾರಿಗೆಲ್ಲ ನಾನು ಹೋಗಂಗಾದ್ರೆ ಅಯ್ಯೋ ಏನು ಮಾಡೋಣ. ಅದಕ್ಕೆ ಗಾಡೆ ಪಾಡೆಗೆ ಇವ್ನು ಕರ್ಕೊಂಡು ಹೋಗ್ತಾನೇನ ಅಂತ. ಹಾಂ ಶಂಕ್ರಿನ ಕರ್ಯನ ಅಂತ ಶಂಕ್ರಿನ ಕರ್ಕೊಂಡು ಹೋಗ್ನಿ.
ಅವನು ಎಲ್ಗ ಹೋಗಿ ಅವನಪ್ಪ ಅವ್ನು ಬಂದ್ಮೇಲೆ ಬೈಕ್ನಾಗ ಹೋಗಿ ಇನ್ನೇನು ಮಾಡೋಕ್ಕಾಗುತ್ತೆ, ಕರ್ಕೊಂಡು ಹೋಗಪ್ಪ ಚೆನ್ನಕ್ಕಿಲ್ಲ ಅಂತ ಅಂದು ಇನ್ನೇನು ಮಾಡೋಣ. ಹ್ಞೂ ಚೆನ್ನಕ್ಕಿಲ್ಲ ಕಣಪ್ಪ ನನಗೆ ಅಂತ ಅಂದು.
ಹ್ಞೂ ಸರಿ ಆಯ್ತು, ಬೈಕ್ನಾಗ ಹೋಗ್ತೀನಿ ಇವಾಗ. ಯಾಕಂದ್ರೆ ಆಡ್ತಾ ಪಾಡ್ತಾಗ ಹೋಗ್ಬೇಕಂದ್ರೆ ಹಿಂಗೆಲ್ಲನ ಹೊರ್ಗಡೆಗೆ ಹೋಗಂಗ ಇದ್ರೆ ಏನು ಮಾಡೋಣ. ಅದು ನಿಲ್ಲಲ್ಲ ಹೊಟ್ಟೆ, ಯಾಕನ ಬುಲ್ ಗುಡಣ ಬಡಣ ಅಂತೈತಿ. ಯಾಕ ಹೊಟ್ಟೆ ಎಲ್ಲ ಗುಡ ಬಡ ಗುಡ ಬಡ ಅಂತೈತಿ.
ಅವಾಗಿಂದಲ್ಲ ಹಂಗೆ ಏನು ಮಾಡಲ್ಲ, ನಿಟ್ ಕಣ್ಣಸ್ರನ ಹಾಕ್ಬೇಕಂಗೆ ಹೆಂಗೆ ಇದೆಯಾ ಅಂತಾರಲ್ಲ, ಎಲ್ಲ ನಾ ಕಣ್ಣಸ್ರಾಗಿರ್ಬೇಕು. ಹ್ಞೂ ಸಣ್ಣಪ್ಪನ ನೋಡ ಮರ ಹೆಂಗೆ ಇದ್ದಾನೆ ಹೆಂಗೆ ಇದ್ದಾನೆ ಅಂತಾರೆ ಜನ ಎಲ್ಲ ನಿನ್ನಂತ, ಹಂಗೈತೀಯ ನೀನು ಲಕ್ಷಣವಾಗಿ, ಅದಕ್ಕೆ ಕಣ್ಣಸ್ರಾಗೈತೆ ಎಲ್ಲ.
ಹ್ಞೂ ಅದೇ ಆಗಿರ್ಬೇಕು ಅನ್ಸುತ್ತಮ್ಮ ನನಗೇನ, ಗುಡ ಬಡ ಅಂಬುತ್ತು ಹೊಟ್ಟೆ ಎಲ್ಲನ.
ಸರಿ ಹಾಕ್ ಬಾ ಇಲ್ಲಿ ಒಂದಿಟ್ಟು ಕೆಂಡದ ರಂಚ ಹಾಕ್ತೀನಿ, ಇಟ್ಟು ಕೆಂಡ ಹಾಕ್ಯಂಬಂದು ಹಾಕ್ತೀನಿ ಬಾ. ಹಾಂ ಒಂದಿಟ್ಟು ಕೆಂಡ ಕೆಂಡದ ರಂಜ ಹಾಕಿ ಸರಿ ಆಗುತ್ತೆ, ರಂಚ ಹಾಕ್ತೀನಿ ಒಂದಿಟ ಇದ್ರಾಗೆ. ಬೈಲ್ ಕುಕ್ಕ ಬೈಲಿ ಪರ್ಕೆ ತಂದು ನೀವಳಿಸ್ತೀನಿ. ಇಟ್ಟು ಪರ್ಕೆಗೆ ನೀವಳಿಸಿದ ಮೇಲೆ ಆಮೇಲೆ ಒಂದಿಟ್ಟು ಕೆಂಡದ ರಂಚ ಹಾಕ್ತೀನಿ. ಹ್ಞೂ ತಡಿ ಪರ್ಕೆಗೆ ನೀವಳಿಸ್ತೀನಿ ಫಸ್ಟ್. ರಂಡೇರ್ ಕಣ್ಣು, ಮುಂಡೇರ್ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಕಪಲಾಟದ ಕಣ್ಣು ಎಲ್ಲ ನಮ್ಮ ಅಯ್ಯಪ್ಪನ ಮೇಲೆ ಯಾರ್ಯಾರ ಕಣ್ಣು ಬಿದ್ದೈತೆ ಅದೆಲ್ಲ ಹೋಗಂಗೆ ಮಾಡಪ್ಪ. ಯಾರ ಕಣ್ಣು ಬಿದ್ದೈತ? ಹ್ಞೂ ಹ್ಞೂ ಚೆಟ್ಟನ್ ಕಣಪ್ಪ. ಹ್ಞೂ ಬೆಳಗಳು ಸೆಟ್ಟನ್ ನರಿ ನರಿ ಅಂದ್ ಹಂಗೇನಿ ಕಣ್ಣಸ್ರಾಗೈತಿ. ಹ್ಞೂ ರಂಡೇರ್ ಕಣ್ಣು, ಮುಂಡೇರ್ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು ಯಾವ್ದು ನಮ್ಮ ಅಯ್ಯಪ್ಪನ ಮೇಲೆ ಬೀಳ್ದೆ ಇರ್ಲಪ್ಪ.
ಆಸ್ಪತ್ರೆ ಬೇರೆ ಹೋಗ್ಬೇಕು ಇವಾಗ. ದುಡ್ಡಿಲ್ಲ ರೀ ತಮ್ಮನ ದುಡ್ಡು ಕೇಳಿರಿ ಕೊಡ್ತೀನಿ ತಡಿ ಅಂತೈತಿ. ಈಗ ಕೈಯಾಗಳು ದುಡ್ಡು ಕಳ್ಕೊಂಬತ್ತ ಕಾಲೇನಿ. ಹ್ಞೂ ಆಮೇಲೆ ಇಸ್ಕೊಂಬದು ಬೋಲ್ ಕಷ್ಟ. ಏನು ಮಾಡೋಣ ಇವಾಗ, ಕೊಟ್ಟಿದ್ದೀವಿ, ನಿಧಾನವಾಗಿ ಇಸ್ಕೋಬೇಕು. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.